ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ವಾಯನಾಡಲ್ಲಿ ಯಾವ ರೀತಿ ಬಾಗಲಿಂದೆ ಇಟ್ಟಿದ್ರು ಅಂತ ನೀವು ನೋಡಿದ್ದೀರಿ. ಇದು ಕಾಂಗ್ರೆಸ್ ಅವರಿಗೆ ಮಾಡಿದ ಅಪಮಾನ. ನಿನ್ನೆ ಅದೇ ಬೆಳಗಾವಿಯಲ್ಲಿ ಸದನದ ಇದು ಸಮಾರಂಭ ನಡೆಯತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೆಪಿಸಿಸಿ ಅಧ್ಯಕ್ಷರು ದೂರ ತಳ್ಳಿ ಅವರಿಗೆ ಅಪಮಾನ ಮಾಡಿದ್ದನ್ನು ಕೂಡ ನೀವು ನಿಮ್ಮ ಮಾಧ್ಯಮಗಳಲ್ಲಿ ಕಂಡಿದ್ದೇವೆ. ಇದು ಕಾಂಗ್ರೆಸ್ ದಲಿತರಿಗೆ ಕೊಡ್ತಕ್ಕಂಥ ಗೌರವ. ಮಾತೆತ್ತಿದ್ರೆ ದಲಿತರು ದಲಿತರು ಅಂತ ಮಾತಾಡ್ತಕ್ಕಂಥವ್ರು ಒಂದು ದಿವಸವೂ ಕೂಡ ಅವರ ಬಗ್ಗೆ ಚಿಂತೆ ಮಾಡಲ್ಲ. ಮುಖ್ಯಮಂತ್ರಿ ಮಾಡಿದ್ರ ಅವ್ರನ್ನ? ದಲಿತರಿಗೇನಾದರೂ ಬೇರೆ ವಿಶೇಷ ಇದನ್ನು ಕೊಟ್ಟಿದ್ದಾರ ಕಾಂಗ್ರೆಸ್? ಯಾವಾಗಲೂ ದಲಿತರನ್ನ ತುಳಿಯುವ, ದೂರ ಇಡುವ ಕಾರ್ಯವನ್ನ ಕಾಂಗ್ರೆಸ್ ಅಂದಿನಿಂದಲೂ ಮಾಡ್ತಾ ಬಂದಿದೆ. ಅಂಬೇಡ್ಕರ್ ಅವ್ರಿಗೂ ಮಾಡಿದ್ರು, ಅದೇ ರೀತಿ ಜಗಜೀವನ್ ರಾಮ್ ಅವ್ರನ್ನೂ ಮಾಡಿದ್ರು, ಅವರನ್ನ ಹೊರಗಡೆಗೆ ಹಾಕಿದ್ರು. ಈ ರೀತಿ ದಲಿತರನ್ನ ಅಪಮಾನ ಮಾಡ್ತಕ್ಕಂಥದ್ದನ್ನ ನಾವು ಇದುವರೆಗೂ ಕಾಣ್ತಾ ಇದ್ದೀವಿ. ಆದ್ರೆ ಕೆಲವು ಸಂಘಟನೆಗಳು ಇತ್ತೀಚೆಗೆ ಕಾಂಗ್ರೆಸ್ ಪರವಾಗಿ ನಿಲ್ತವೆ. ಅವರಿಗೆ ಅರ್ಥವಾಗಿದೆಯೋ ಇಲ್ವೋ ನನಗಂತೂ ಅರ್ಥ ಆಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಕೆಲವು ಸಂಘಟನೆಗಳು ಬೀದಿಗಿಳಿದು ಅಮಿತ್ ಶಾ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇವೆ. ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತವೆ. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು, ಜಗಜೀವನ್ ರಾಮ್ ಅವರಿಗೆ ಅಪಮಾನ ಮಾಡಿದ್ದು ಈ ಸಂಘಟನೆಗಳಿಗೆ ಗೊತ್ತಿಲ್ವಾ? ನಾನು ಅವರಲ್ಲಿ ಮನವಿ ಮಾಡ್ತೇನೆ, ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಅಮಿತ್ ಶಾ ಅವರು ಏನ್ ಹೇಳಿದ್ದಾರೆ? ಕಾಂಗ್ರೆಸ್ಸು ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನ, ವಂಚನೆ, ಮೋಸಗಳ ವಿರುದ್ಧ ವಿಷಯವನ್ನ ಸದನದಲ್ಲಿ ತೆಗೆದು ಅವರ ಮುಖವಾಡವನ್ನ ಕಳಚಿದ್ದಾರೆ. ಇದು ದಲಿತ ಸಮುದಾಯಗಳಿಗೆ ಮತ್ತು ಅಂಬೇಡ್ಕರ್ ಅವರಿಗೆ ಕೊಟ್ಟ ಗೌರವ ಇದು. ಅದನ್ನ ನೀವು ಕಾಂಗ್ರೆಸ್ ತಿರುಚಿ ಹೇಳಿದಾಗ ಅದನ್ನ ತೆಗೆದುಕೊಂಡು ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸಿ ಹೋರಾಟ ಮಾಡೋದು ನನಗೇನೋ ಸರಿಯಾಗಿ ಕಾಣ್ತಾ ಇಲ್ಲ. ಇದು ಮತ್ತೊಮ್ಮೆ ಅವಲೋಕನ ಮಾಡಿ, ಇದನ್ನು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಲ್ಲಿ ಅವರು ಹೇಳಿದ್ದಾರೆ ಅಂತ. ಇಲ್ಲ, ಇದೇ ರೀತಿ ನೀವು ಮುಂದುವರಿಸ್ತೀವಿ ಅಂತಂದ್ರೆ ಆಯ್ತು, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಕಾಂಗ್ರೆಸ್ಗೆ ನೀವು ಕಿರೀಟ ಇಟ್ಟು ಅವರನ್ನು ಹೊಗಳ್ತಕ್ಕಂಥ ಕೆಲಸ ಮಾಡ್ರಿ.
ಯಾವ ಬಿಜೆಪಿ ನಾಯಕರು ಅಂಬೇಡ್ಕರ್ ಅವರನ್ನು ಗೌರವಿಸ್ತಾ ಇದೆ, ದಲಿತ ಸಮುದಾಯಗಳನ್ನು ಗೌರವಿಸ್ತಾ ಇದೆ, ಯಾವತ್ತೂ ಕೂಡ ಒಂದು ಯಾವುದೇ ಹಂತದಲ್ಲೂ ಸಂವಿಧಾನಕ್ಕೆ ಅಪಚಾರ ಮಾಡಿಲ್ಲ, ಮೀಸಲಾತಿಗೆ ಅಪಚಾರ ಮಾಡಿಲ್ಲ, ಅಂಬೇಡ್ಕರ್ ಅವರಿಗೆ ಅಪಚಾರ ಮಾಡಿಲ್ಲ ಬಿಜೆಪಿ. ಹಾಗಿದ್ರೂ ಕೂಡ ನಿಮ್ಮ ಮನಸ್ಥಿತಿಯನ್ನು ನೀವು ಬದಲಿಸ್ಕೊಳ್ಳದೆ Congress ಅನ್ನು ಹೊಗಳ್ತಕ್ಕಂಥ, ಬಿಜೆಪಿಯನ್ನ ತೆಗಳ್ತಕ್ಕಂಥ ಕೆಲಸ ಮಾಡಿದ್ರೆ ನೀವು ಮಾಡಿ, ನಮ್ಮದೇನೂ ಅಭ್ಯಂತರ ಇಲ್ಲ, ಜನ ತೀರ್ಮಾನ ಮಾಡ್ತಾರೆ. ನಾನು ಯಾಕೆ ನನ್ನ ಅಣ್ಣ ತಮ್ಮಂದ್ರು ಈ ರೀತಿ ನಡ್ಕೊಳ್ತಿದ್ದಾರೆ ಅಂತ ನನ್ಗಿನ್ನೂ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ನಾವು ಕೂಡ ಪ್ರಬುದ್ಧರಾಗಬೇಕಲ್ವಾ? ಯಾರು ಯಾರಿಗೆ ಅನ್ಯಾಯ ಮಾಡಿದ್ರು, ಯಾರು ಅನ್ಯಾಯ ಮಾಡಿದ್ರು, ಯಾರು ಒಳ್ಳೇದು ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ಅರಿವಿಲ್ಲದೆ ಇದ್ರೆ ಹೇಗೆ? 370 ಆರ್ಟಿಕಲ್ ಅಂಬೇಡ್ಕರ್ ಅವರು ವಿರೋಧ ಮಾಡಿದ್ದನ್ನು ತೆಗೆದಿದ್ದು Congress, ಅವರಿಟ್ಟಿದ್ದನ್ನು ತೆಗೆದಿದ್ದು ಬಿಜೆಪಿ. ರಾಜ್ಯದಲ್ಲಿ ಮೀಸಲಾತಿಯನ್ನು ಹೆಚ್ಚಿಸಿದ್ದು ಬಿಜೆಪಿ. ಕಾಶ್ಮೀರದಲ್ಲಿ ಮೀಸಲಾತಿಯೇ ಇರಲಿಲ್ಲ, ಅದನ್ನು ಕೊಡಿಸಿದ್ದು ಬಿಜೆಪಿ. ಅಂಬೇಡ್ಕರ್ ಅವರಿಗೆ ಬಿಜೆಪಿ ಯಾವ ರೀತಿ ಅನ್ಯಾಯ ಮಾಡಿದೆ? ಆದರೆ ಇದು ಅರಿವು ನಿಮಗೆ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರ.